ವಿಶೇಷವಾಗಿ ನನ್ನ ತಾಯಂದ್ರು ಬಂದಿದ್ದಾರೆ ಇಲ್ಲಿ, ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಖುಷಿ ಆಗ್ತದೆ ಹೇಳಿದ್ರೆ, ನೋಡಿ ಅವರೆಲ್ಲ ಮಡಲ್ ತುಂಬಾ ನಮ್ಮ ಆರೋಗ್ಯನ ಇಟ್ಕೊಂಡಿದ್ದಾರೆ. ಆ ಮಡಿಲಿದೆಯಲ್ಲ, ಆ ಮಡಿಲ್ ತುಂಬಾ ಆರೋಗ್ಯ ಇದೆ. ಅಲ್ಲಿ ಒಂದು ತರದ ಆರೋಗ್ಯ ಇಲ್ಲ, ಚಿಕ್ಕ ಮಗುವಿಂದ ಹಿಡಿದು ವಯಸ್ಸಾದ ಮುದುಕನವರೆಗೂ ಕೂಡ ಅವ್ರಿಗೆಲ್ರಿಗೂ ಆರೋಗ್ಯ ಕೊಡುವಂತಹ ಒಂದು ಸಂಪನ್ಮೂಲನ ಇಟ್ಕೊಂಡಿದ್ದಾರೆ. ಸೊ ಇದು ಈ ತಲೆಗಳಿಗೆ ಹೋಗ್ತಾ ಇದೆ. ಸೊ ಇವ್ರ ಅಮ್ಮ, ಇವ್ರ ತಾಯಿಗೆ ಗೊತ್ತಿತ್ತಲ್ವ, ನಿಮ್ಮ ನಿಮ್ ತಾಯಿ ಗೊತ್ತಿದ್ದಷ್ಟು ಸೊಪ್ಪುಗಳು ನಿಮ್ಗೆ ಗೊತ್ತಿದೆಯಾ? ಅಂದ್ರೆ ತಾಯಿ ತುಂಬಾ ಗೊತ್ತಿದ್ದು ಸೊಪ್ಪು ಅಲ್ವಾ? ಸೊ ನಮಗೆ ಸ್ವಲ್ಪ ಕಡಿಮೆ ಇದೆ. ನಿಮ್ಮ ಮಕ್ಕಳು ಮತ್ತೆ ಸೊಸೆಯರಿಗೆ ಎಲ್ಲವೂ ಅದು ಪಾಡಿಗೆ ಆಗ್ತಾ ಇರ್ತದೆ ಇದು, ಹೌದಾ? ಯಾವುದೋ ಸರ್ಕಾರಿ ಕಾರ್ಯಕ್ರಮ ಅಲ್ಲ ಇದು ಅಲ್ವಾ? ಸೊ ನಮ್ಮ ಕಾರ್ಯಕ್ರಮ ಇದು, ಹಾಗಾಗಿ ಎಲ್ಲರೂ ಇನ್ವಾಲ್ವ್ ಆಗಿ ಮಾಡುವಂಥದ್ದು. ಸೊ ಈಗ ಮಕ್ಕಳುಗಳು ಮುಂದೆ ಬನ್ನಿ. ಸೊ ನಿಮ್ಮ ಅಜ್ಜಿಯವ್ರ ಹತ್ರ ಬಂದ್ರೆ ಅಜ್ಜಿಯರು ನಿಮಗೆ ಒಬ್ಬ ಗೊತ್ತಿದೆಯಲ್ಲ ಅದು ಹೋಗ್ಬಿಡುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಸೊ ಈ ಮಕ್ಕಳನ್ನ ಕರ್ಕೊಂಡ್ ಬಂದಿರುವಂಥದ್ದು, ಆಯ್ತಾ? ಸೊ ಈ ಮಕ್ಕಳುಗಳಿದಾರಲ್ಲ, ಈ ಮಕ್ಕಳುಗಳಿಗೆ ನೀವು ಮನಸ್ಪೂರ್ವಕವಾಗಿ ಆ ಸೊಪ್ಪನ್ನ ಧಾರೆ ಎರೆದ್ರ ಮೂಲಕ ನಿಮ್ಮ ಜ್ಞಾನನೂ ಕೂಡ ಅವರಿಗೆ ಟ್ರಾನ್ಸ್ಫರ್ ಆಗಲಿ ಅನ್ನುವಂಥ ಕನಸನ್ನ ಇಟ್ಕೊಂಡು ಇದನ್ನ ಉದ್ಘಾಟನೆ ಅಲ್ವಾ, ಗಿಡದ ನೀರ್ ಹಾಕ್ತಾರೆ, ಅಲ್ಲಿ ಆರೋಗ್ಯ ಇರ್ತದೆ. ಇದು ಆರೋಗ್ಯವ ಜ್ಞಾನ ಅಲ್ಲ ಇದು. ಸೊ ನೀವು ಕೊಡ್ತಾ ಇರೋಂಥದ್ದು ಅವರಿಗೆ ನಿಮ್ಮ ಜ್ಞಾನವನ್ನ ಮುಂದುವರ್ಸೋದಿಕ್ಕೆ ಮಾಡುವಂತ ಒಂದು ಪ್ರಯತ್ನ ಇದು. ಸೊ ಎಲ್ಲರೂ
ಮಕ್ಕಳೇ ಬರಲ್ಲ, ಇನ್ನು ಅಜ್ಜಿರೆಲ್ಲ ಬರ್ತಾರೆ, ಮಕ್ಕಳನ್ನೇ ಎಳ್ಕೊಂಡ್ ಬರ್ಬೇಕಾಗಿದೆ ಅಂತ ಪರಿಸ್ಥಿತಿ ಇದೆ. ಅಂದಾಗ ಇಲ್ಲ, ನಾನು ಮನೆ ಮನೆಗೆ ಹೋಗಿ ಅಜ್ಜಿಯರನ್ನ ಭೇಟಿ ಮಾಡ್ತೇನೆ, ಬರುವಂತೆ ಮಾಡ್ತೇನೆ ಅಂತ ಹೇಳಿದ್ರು. ಆಯ್ತು ಸರ್, ನಮ್ಮ ಶಾಲೆಯಲ್ಲಿ ನಿಮ್ಗೆ ಸ್ವಾಗತ, ಬಹಳ ಒಳ್ಳೆ ಕಾರ್ಯಕ್ರಮ, ನಮಗೂ ಇದರಿಂದ ಏನೋ ಒಂಚೂರು ಕಲಿತೀವಿ ಅಂತ ಹೇಳಿದಾಗ ಅವ್ರು ಸಂತೋಷ ಒಪ್ಪಿ ಸುಮಾರು ಒಂದು ವಾರದಿಂದ ಹಲವಾರು ಹಳ್ಳಿಗಳ ಮನೆಗಳಿಗೆ ಹೋಗಿ ಗಂಟೆಗಟ್ಟಲೆ ಕುಳಿತು ಅಜ್ಜಿಯರ ಜೊತೆ ಸಮಾಲೋಚನೆ ಮಾಡಿ ಈ ದಿವಸ ಸುಮಾರು ಹತ್ತಕ್ಕೂ ಹೆಚ್ಚು ಅಜ್ಜಿಯಂದಿರು ನಮ್ಮ ಶಾಲೆಗೆ ಬಂದಿದ್ದಾರೆ. ನಿಜವಾಗ್ಲೂ ಬಹಳ ಸಂತೋಷ ಉಂಟು ಮಾಡ್ತಕ್ಕಂತ ಒಂದು ಸಂದರ್ಭ ಇದು. ಸೊ ಈ ಒಂದು ಕಾರ್ಯಕ್ರಮವನ್ನ
ಇನ್ನು ಮುದ್ದೆ ನಾವೆಲ್ಲ ಪಾತ್ರೆಯಲ್ಲಿ ಮಾಡ್ತಾ ಇದೀವಲ್ಲ ಈಗ, ಅವಾಗ ಮಡಿಕೆಯಲ್ಲಿ ಮಾಡ್ತಾ ಇದ್ರು. ಮಡಿಕೆಯಲ್ಲಿ ಮಾಡಿದನ್ನ ಒಲೆಯಲ್ಲಿ ಮಾಡ್ತಾ ಇದ್ರಲ್ಲ, ಹಾ ಮಡಿಕೆಯಲ್ಲಿ ಮಾಡಿದ್ದನ್ನ ಕೊಡಲಲ್ಲಿ ದಬಾಕರಿಗೆ ಅದನ್ನ ತೊಳಿತಿರ್ಲಿಲ್ಲ ಅವರು. ಅದ್ ಹಂಗೆ ಕೊಡಲಿನಲ್ಲಿ ಇಟ್ಬಿಟ್ರೆ ಹಂಗೆ ರೊಟ್ಟಿ ತರ ಬಂದ್ಬಿಡೋದು. ಅದು ಹಾ ತಳ ಪೂರ ಒಂಚೂರು ಕಾಯಿ ಚೋರ್ಸ್ ಇಟ್ಬಿಟ್ರೆ ಅಲ್ಲ. ಹಾ ಇವತ್ತೆಷ್ಟು ಬಾಳ ರೇಟು.
ಒಂದ್ ರೂಪಾಯಿ ಮಾಡ್ತಿದ್ದಾರೆ ಅವರು. ಹಾ
ಆಮೇಲೆ ಎರಡು ರೂಪಾಯಿ, ಮೂರು ರೂಪಾಯಿ, ನಾಲ್ಕು ರೂಪಾಯಿ, ಸಣ್ಣ ಮನೆ ಬಂದಾಗ ಐದು ರೂಪಾಯಿ.
ಹಾ ಹಾ ನೋಡ್ರಿ, ಅಂದ್ರೆ ಗೊತ್ತಾಗುತ್ತಲ್ಲ ಅವ್ರು ಯಾವ ಕಾಲದವ್ರು ಅಂತ ಕರೆಕ್ಟ್ ಆಗಿ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಅಲ್ವಾ? ಅವ್ರು ಏಜ್ ಹೇಳೋದೇ ಬೇಕಿಲ್ಲ.
ಒಂದ್ ರೂಪಾಯಿ ಅಂದ್ರೆ ಈ ಕರೆನ್ಸಿ, ನಮ್ ಕರೆನ್ಸಿ ಅಲ್ಲ.
ಅಲ್ಲ ಅದೇ ಅದೇ ಅಲ್ಲ, ಕಾಸು
ಕಾಸು ಅದು ಯಂತ್ರ ದುಡ್ಡು ಅದು.
ತೂತ್ ತೂತ್ ಕಾಸು
ಒಂದ್ ರೂಪಾಯಿದು ಯಂತ್ರದ ದುಡ್ಡು,
ಕಾಸು ಕಾಸು
ನಾನೇ ತೂತ್ ಕಾಸು ಅವು ಇವು ಚಿಕ್ಕವಾಗಿ ಯಾರು ಯಾರು
ಹಾ ಹ್ಮ್ ಆಯ್ತು.
ನೋಡಿ, ಬೆಳ್ಳಿ ಮತ್ತೆ ತಾಮ್ರದ ಕಾಸುಗಳು.
ಓಕೆ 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 ಆ ಆ ಆ ಒಂಚೂರು ಮಾತಾಡ್ಲಿ ಕೊಡೋ. ಅಲ್ಲ, ಅವ್ರಿಗೆ ಅವ್ರು ಏನ್ ಹೇಳ್ತಾ ಇದ್ರು ಉಮೇಶ್? ಹಾ ಹಾ ಹಾ
ಮಹಾರಾಜ ನೋಡಿದ್ದೀನಿ, ಚಕ್ರವರ್ತಿ ನೋಡಿದ್ದೀನಿ, ಮೇಯರ್ ನೋಡಿದ್ದೀನಿ. ನಾನು ಬೀದಿಗೆ ಹೋಗುವಾಗ ನದಿಗೆರೆ ಅವರು
ಹಾ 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 ಓ, ಇಲ್ಲಿ ಬರೋರ ರಾಜರು?
ಚಕ್ರವರ್ತಿ, ಮಹಾರಾಜರು, ಮೇಯರು, ಇಂದಿರಾ ಗಾಂಧಿಯವ್ರ ಅಪ್ಪ ನಮ್ಮ ರೋಡಲ್ಲಿ ಹೋದ್ರು ಒಂದ್ಸರಿ.
ಹಾ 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 ನೋಡ್ರಿ ಸರ್, ಯಾವ ಕಾಲದವರು ಹಾ ಇಂಥ ಮಾಹಿತಿ ನಮ್ಗೆ. ನೆಹರು ನೋಡಿದ ಅಜ್ಜಿ. ಹಾ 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 ಹಾ
ತಮಿಳ್ನಾಡು, ತಮಿಳ್ನಾಡಿನ ದೊರೆಗಳನ್ನ ನಯ್ಯರ್ ಅಂತ ಕರೀತಾರೆ.
ಹಾ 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 ಇದೇ ಕಣ ನನ್ಗೆ ಆಗ್ಬೇಕಾಗಿದ್ದು ಇಷ್ಟೇ, ಬೇರೆ ಏನು ಅಲ್ಲ. ನನ್ನ ಕಾರ್ಯಕ್ರಮದ ವಿಶೇಷ ಅಂದ್ರೆ ಇವು ಆ ನೆನಪುಗಳನ್ನ ಮೆಲುಕು ಹಾಕೊಳ್ಳೋಣ.
ಇವಾಗ ರಾಗಿ ರೊಟ್ಟಿ ಹಾಕಿದ್ರೆ ಎಲ್ಲ ತಿಂತಾರೆ ಅಂತ.
ಹ್ಮ್ ಹ್ಮ್ ಎಲ್ಲ ಭಾತ ತಿನ್ಕೊಂಡ್ಬಿಟ್ಟು ಬಾತ್ಕೊಂಡ್ಬಿಟ್ಟವ್ರಿ. ಹಾ ಕೊಡಿ ಅವ್ರಿಗೆ ಕೊಡಿ. ಹಾ, ಅವ್ರೊಂಚೂರು ಮಾತಾಡ್ತಾರವ. ಹಾ, ನೀವೇನಾದ್ರು ನಿಮ್ದೊಂಚೂರು ಹೇಳುವ.
ಗಟ್ಟಿ ಗಟ್ಟಿ ಇದೆಯಲ್ಲ.
ಹಾ
ಅಲ್ಲ, ಅದು ರಿಕಲೆಕ್ಟ್ ಮಾಡ್ಕೊಂಡು
ಹಾ
ಎಲ್ಲಾನು ತಿಂತೀವಿ.
ಏನ ತಿಂತದವ?
ಹಾಗಲಗಡ್ಡೆ,
ಆಗಲಗಡ್ಡೆ. ಹಾ, ಏಯ್
ನುಗ್ಗೆ ಸೊಪ್ಪು, ಅನ್ನ ಸೊಪ್ಪು ಎಲ್ಲಾನು ತಿಂತೀವಿ.
ಫಸ್ಟ್ ಕೇಳಿಸ್ಕೊಳ್ಳೋಣ.
ಈಗ ರಾಗಿ ರೊಟ್ಟಿ ಹಾಕಿದ್ರೆ ಯಾರು ತಿನ್ನೋರು ಅಂತ.
ಈಗಲೂ ತಿಂತೀರವ ರಾಗಿ ರೊಟ್ಟಿ ನೀವು?
ಹ್ಞೂ,
ಹ್ಮ್ ಹ್ಮ್ ನಿಮ್ಗೆ ಎಷ್ಟು ವರ್ಷ ಆಗಿರ್ಬೋದವ?
ಒಂದು ಎಪ್ಪತ್ತೆಂಬತ್ತು.
ಮತ್ತೆ ಎಂಬತ್ತು ಅಂತಂದ್ರೆ ಏಳು ಏಳು ಹದ್ನಾಲ್ಕು, ನೂರೈವತ್ತು ವರ್ಷ ಆಗ್ಬಿಡುತ್ತೆ.
ಎಂಬತ್ತು ವರ್ಷದ ಯುವಕರು.
ಹ್ಞೂ,
ಎಂಬತ್ತರ ಮೇಲೆ ಹೋಗಿದ್ದಾರೆ. ಓಕೆ.
ಅನ್ನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹುಳ್ಳಿಕಾಳು, ಗೆಂಡೆ ಎಲ್ಲ.
ಹ್ಮ್ ಹಾ, ಗೆಡ್ಡೆನೂ ತಿಂತಾ ಇದ್ರಿ ನೀವು?
ಕೂದ್ ನೋಡು ಒಂದು.
ಮದುವೆ ಬಂದ.
ಮದುವೆ ಆಗಿ ಬಂದ್ಮೇಲೆ ಗೆಡ್ಡೆ ತಿಂದಿದ್ದೀರಿ. ಓಕೆ, ಸರಿ. ಅವ್ವ, ನಿಮ್ಮ ಹೆಸರು ನಿಮ್ ಪರಿಚಯ ಮಾಡ್ಕೊ ಹಂಗೆ.
ಸೊಪ್ಪು, ಹನ್ನೆರಡು ಸೊಪ್ಪು, ನುಗ್ಗೆ ಸೊಪ್ಪು ಎಲ್ಲಾನು ತಿನ್ನುವು.
ಅವ್ವ ಅವ್ವ, ನಂಗೆ ಕೀರೆ ಸೊಪ್ಪು, ಇಲ್ಲಿ ಇಲ್ಲಿ ಕೀರೆ ಸೊಪ್ಪು ದಂಟಿ ಸೊಪ್ಪು ಬೆಳ್ಕೊಂಡ್ ತಿಂತಿದ್ವು ನಾವು.
ಓ
ನಂಗ್ ಬೆಳ್ಕೊಂಡ್ ತಿನ್ನೋ ಬ್ಯಾಡ ಕಣವ, ಹೊಲದಲ್ಲಿ ಹೋಯ್ತಿದ್ದಲ್ಲ.
ಓ ಹೊಲದೊಳಗೆ ಅಣ್ಣೆ ಸೊಪ್ಪು ಎಲ್ಲ ಕುಯ್ಕೊಂಬರೋವು, ಮಾಡಿಕೊಂಡು ತಿನ್ನು.
ಹಾ ಹಾ ಎಷ್ಟ್ ತರದ್ ಗೊತ್ತಿದ್ಯಾವ ನಿಂಗೆ ಸೊಪ್ಪುಗಳು?
ಮೂರು ಥರ ಸೊಪ್ಪು, ಅನ್ನ ಸೊಪ್ಪು.
ಹಾ,
ಇನ್ನೊಂದು
ಲೆಕ್ಕನೇ ಇಲ್ಲ ನೋಡಿ, ಅದು ಇದು ಲೆಕ್ಕ ಇಲ್ಲ. ಕರೆಕ್ಟ್ ಇದೆ, ಕರೆಕ್ಟ್ ಇದೆ, ಸರಿ ಇದೆ.
ಕೊತ್ತಂಬರಿ
ಹಾ ಹಾ ಉಮೇಶ್ ಹಂಗೆ ಪಕ್ಕ ಪಾಸ್ ಮಾಡಿ. ಅವ ನೀವು ನೀವು ಸ್ವಲ್ಪ ನೀವು ಆ ಕಡೆ ತುಂಬಾ ವಯಸ್ಸು ಆಗ್ಲಿಲ್ಲ, ತುಂಬಾ ಕಡಿಮೆನೂ ಏನಿಲ್ಲ, ಒಂದ್ ಮಧ್ಯೆ ಅಂತಸ್ತಲ್ಲಿದ್ದೀರಾ.
ನಾವೇನು ಅಷ್ಟೇನ್ ಕಷ್ಟದೇನಿಲ್ಲ.
ಸ್ವಲ್ಪ ಹತ್ರ.
ಎಣ್ಣೆ ಸೊಪ್ಪು, ಕನ್ನೆ ಸೊಪ್ಪು, ಅಕ್ಮರಿ ಸೊಪ್ಪು, ಬೆಣ್ಣೆ ಸೊಪ್ಪು, ಇವೇನು ಹೊಲದಲ್ಲಿ ಐಟಮ್ಸ್ ಸೊಪ್ಪು ಸಾರು ಹಾಕೋಂಥ ಸೊಪ್ಪು ಮಾತ್ರ ತಿಂದಿದ್ದೀವಿ.
ಹಾ ಹ್ಮ್ ಇವತ್ತು ಎಷ್ಟು ಜಾತಿ ಸೊಪ್ಪು ತಿಂದಿರ್ಬೋದವ ನೀವು?
ಒಂದ್ ಏಳೆಂಟು ಹತ್ತು ಥರ ತಿಂದಿರ್ತೀವಿ.
ಏಳೆಂಟು ಹತ್ತು. ನಿಮ್ ತಾಯಿಗೆ ಎಷ್ಟು ಪರಿಚಯ ಇದ್ವು?
ನಮ್ಮ ತಾಯಿಯವ್ರೇನ್ ನಮ್ಗೆ ಅವ್ರೇನ್ ತಂದಿದ್ ಗೊತ್ತಿಲ್ಲ.
ಹಾ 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 ಸರಿ.
ನಮ್ಗೇನ್ ಸಿಗ್ತದೆ ಈ ಕಟ್ಟಲ್ಲಿ ಏನ್ ತೋರ್ಸವ್ರೆ ಅದ್ ತಿಂದಿದ್ದೀವಿ.
ಓಕೆ ಓಕೆ
ಅವು ನಾವು ಎಲ್ಲ ತಿಂದು ಬಾಳೆದಿಂಡು ತಿಂದಿವಪ್ಪ. ಆ ಕಾಲದ ಬರಗಾಲದಲ್ಲಿ ಬಾಳೆದಿಂಡು ತಿನ್ನೋ ಮುದ್ದೆ ಬಾಳ ಬಾಳೆದಿಂಡು ಬೇಯಿಸ್ಕೊಂಡು ತಿಂತೀವಿ.
ಮುದ್ದೆ ಇಲ್ದೇನೆ ಬಾಳೆ ದಿಂಡು.
ಬಾಳೆದಿಂಡು, ಬಾಳೆದಿಂಡು ತಿನ್ನಕ್ಕಿಲ್ದೆ ಇಟ್ಟಿಲ್ದೆ ಅಂಬ್ಲಿ ಕಷಾಯ ಕುಡ್ದು ಬಾಳೆದಿಂಡು ಬೇಯಿಸ್ಕೊಂಡು ಮುಳ್ಗಾಯಿ ಎಲ್ಲ ತಕ್ಕ ಪರಂಗಿಕಾಯಿ ತಿಂದು ಹಂಗೆ ಕಾಲ ಮಾಡಿ ಸಹ ನಾವೆಲ್ಲನೇ.
ಹ್ಮ್ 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 ಹ್ಮ್
ಸೊಪ್ಪು ಇನ್ನೇನು?
ಸೊಪ್ಪು ಎಲ್ಲ ಹೊಲ ಬೆಳೆ ಸೊಪ್ಪನ್ನ ತಿಂದ್ವಿ.
ಎಂತೆಂತ
ಆಗ ಲಕ್ಷ್ಮಿ ಸೊಪ್ಪು, ಅಣ್ಣೆ ಸೊಪ್ಪು, ಬೀರ ಸೊಪ್ಪು, ಒಂದು ನುಗ್ಗೆ ಸೊಪ್ಪು, ಆನೆ ಸೊಪ್ಪು, ಆಮೆ ಸೊಪ್ಪು ಅದೆಲ್ಲನೂ ತಿಂದು ಪೂರೈಸ್ಬಿಟ್ಟು ಇಲ್ಲಿಗೆ ಬರ್ತೀವಿ ಸರ್.
ಆನೆ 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 ಆನೆ
ಏನು
ಓಕೆ, ನಮಸ್ಕಾರ. ಅವ ನೀವ್ ಯಾರಾದ್ರೂ ಒಂಚೂರು ಮಾತಾಡ್ತೀರಿ? ನಿಮ್ಗೆ ಅನ್ಸಿದ್ದನ್ನೇನಾದ್ರು
ಬಿಡಿ ಸರ್, ಅವ್ರು ಮಾತಾಡಿದ್ದೆಲ್ಲ.
ಇನ್ನೇನಾದ್ರೂ ವಿಶೇಷವಾಗಿದ್ರೆ ಹೇಳ್ಬೋದು ಒಂದ್ ಮಾತು.
ಅವರು ಕರ್ನಾಟಕದವ್ರಿಗೆ ಕೊಡಿ,
ಈಗ ಇನ್ನೇನು
ಅವ್ರಿಗೆ ನಮಗೆ ಕೊಟ್ಟಿಲ್ಲ ಅಂತ ಸಿಟ್ಟಾಗವ್ರೆ,
ನಾವು ಯಾಗಿರ ಸೊಪ್ಪು,
ಸ್ವಲ್ಪ ಸ್ಟ್ರಾಂಗ್ ಇದಾರೆ ಅವರು.
ಹಾ
ಇದು ಜಾಂಗೀರ ಸೊಪ್ಪು, ತುಳಸಿ ಸೊಪ್ಪು,
ಹಾ ಹಾ
ಕನ್ನ ಸೊಪ್ಪು, ಮುಳ್ಗಿರೆ, ಯಾಗಿರೆ, ತುಪ್ಗಿರೆ, ಪರಂಗಿಕಾಯಿ,
ಹಾ ಹಾ ಹಾ
ಬೆಣ್ಣೆಗೆರೆ.
ಹಾಂ ಬನ್ಗಿರೆ, ಪರಂಗಿಕಾಯಿ, ಇದು ಬಿದ್ರ ಬಿದ್ರ ಕರ್ಲು ಅದು ತಿಂದಿದ್ದೀವಿ.
ಹ್ಮ್ ಹಾ ಬೇರೆ ಕಾರ್ಡ್. ಹಾ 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 ಹಾ
ಬಾಳೆ ದಿಂಡು ತಿಂದಿದ್ದೀವಿ, ಎಲ್ಲ ತಿಂದಿದ್ದೀವಪ್ಪ.
ಓಕೆ. ಇನ್ಯಾವ್ದಾದ್ರು ಅವ್ರು ಬಿಟ್ಟಿರೋ ಸೊಪ್ಪುಗಳಿದಾವನವ ನೋಡಿ.
ನಮ್ದು
ಅಲ್ಲ, ಬಿಟ್ಟಿರೋ ಸೊಪ್ಪುಗಳು ಯಾವ್ದಾದ್ರು ಇದ್ರೆ ನೆನಪು ಮಾಡಿ. ನಾನೊಂದಷ್ಟು ಸೊಪ್ಪುಗಳನ್ನ ತೋರಿಸ್ತಾ ಹೋಗ್ತೀನಿ ನಿಮ್ಗೆ. ಇಲ್ಲಿ ಎಣ್ಣೆ ಸೊಪ್ಪು ಇಲ್ಲಿ ಇಟ್ಕೊಂಬಂದ್ರ?
ನುವಾನೆ ಸೊಪ್ಪು, ದಂಡದ ಸೊಪ್ಪು, ಕೀರೆ ಸೊಪ್ಪು, ಕಬ್ಸಿಗೆ ಸೊಪ್ಪು, ಈ ಬೆಂಡೆಕಾಯಿ ಇವೆಲ್ಲ ನಾವು
ಎಣ್ಣೆ ಸೊಪ್ಪು ತಂದಿಲ್ಲಲ್ರಿ ಯಾರು?
ಒಣಗೊನೆ ಸೊಪ್ಪು ಯಾಕೆ ತಿಂತಾರವ? ಏನಕ್ಕೆ ಒಳ್ಳೇದು ಅಂತ ತಿಂತೀರಾ?
ಶೀತಕ್ಕೆ ಕಣ್ಣಿಗೆ.
ಗೊತ್ತಾಯ್ತಾ? ನೇತ್ರ ಸಂಬಂಧಿ ಸೊಪ್ಪು ಯಾವ್ದು ಅಂತ ಗೊತ್ತಾ?
ಹಾ ಹ್ಮ್ ಆಮೇಲೆ ಇದು ಕಣಕೆ ಸೊಪ್ಪು ಬಜ್ಜಿ
ಕಣಕ ಸೊಪ್ಪು
ಹ್ಮ್
ಮಾಡಿದ್ರೆ ಶೀತ ಎಲ್ಲ ಹೊಡಿತದೆ ಅನ್ನೋರು.
ನಾರಬಳ್ಳಿ ನಾರಬಳ್ಳಿ ಸಿಕ್ತಿರ್ಲ್ವಾ ನಿಮ್ಗೆ?
ಆ ಹಾ ಸಿಕ್ಕವು ಆಗ್ಲೂ.
ಹ್ಮ್
ಅದೇನಕ್ಕೆ ತಿಂತಿದವ?
ಅದಕ್ಕೆ ಶೀತಕ್ಕೆ ಕಿವಿ ಪವಿ ಮುಚ್ಕೋತಾವಲ್ಲ ಮಕ್ಳಿಗೆ, ಆಗ ಬಾಣ್ತಿರ್ಗೆ ಹ್ಮ್ ಬಾಣ್ತಿರ್ಗೆ.
ಹಾ ಬಾಣ್ತಿಯರಿಗೆ ಸಾಂಬಾರ್ ಮಾಡ್ಕೊಡ್ತಿದ್ರಿ ಅಜ್ಜಿ ಎಲ್ಲ?
ಡಾಕ್ಟರ್ ಎಲ್ಲಿದ್ರು ನೋಡ್ರಿ ಅವಾಗ.
ಅಯ್ಯೋ ಅಯ್ಯ ಡಾಕ್ಟ್ರೇ.
ನಿಮಗೆ ಶೀತ ಆದ್ರೆ ಏನ್ ಮಾಡ್ತಿದ್ರು?
ಓಕೆ
ಆ, ಏನಿಲ್ಲ, ಅಲ್ಲೇ ಕೊಟ್ಕೊಳ್ಳೋರು ಅಷ್ಟೇ. ಈಗ ಏನಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಓಡ್ತಾರೆ.
ಓಕೆ ಅವ್ವ. ಅವ ನಿಮ್ದು ಯಾವ್ದಾದ್ರು ಉಳಿದಿದ್ರೆ ಸೇರ್ಸ್ರವ ಹಂಗೇನೆ ನೀವೊಂದಿಬ್ರು.
ಇಲ್ಲ ಅಜ್ಜಿ,
ಹಾ ಹಾ
ನಾವೆಲ್ಲ ಸೊಪ್ಪು ತಿಂದಿದ್ದೀವಿ. ಅಣ್ಣೆ ಸೊಪ್ಪು, ಕನ್ನೆ ಸೊಪ್ಪು, ಮುಳ್ಗಿರೆ ಸೊಪ್ಪು, ಅಕ್ಮರಿ ಸೊಪ್ಪು
ಹಾ ಹಾ
ಅದೆಲ್ಲ ತಿಂದಿದ್ದೀವಿ.
ಹಾ
ಒಣಗೊನೆ ಸೊಪ್ಪು,
ಅವೆಲ್ಲ ಬೆಳಿತಿದ್ರೇನವ ನೀವು?
ಅವ್ವ
ಅವೆಲ್ಲ ಬೆಳಿತಿದ್ರು, ಅದ್ರಟ್ಗದೆ ಬೆಳೆಯೋದಲ್ಲ.
ಮುಳ್ಗಿರೆ ಇಲ್ಲ, ಹೊಲ್ದ ಹೊಲ್ದಲ್ಲಿರೋದು. ಹಾ, ಹೊಲದಲ್ಲೇ ಬೆಳೆಯೋದು, ಅದನ್ನೇ ನಾವು ತಿಂತಾ ಇದ್ದೋ.
ಅಲ್ಲ ಅಲ್ಲ, ತುಂಬಾ ಜನ ಹೇಳ್ತಾರೆ ನಿಮ್ ಕಾಲದಲ್ಲಿ ಇದ್ವು, ಈ ಕಾಲದಲ್ಲಿ ಸ್ವಲ್ಪ ಕಡಿಮೆ ಇದಾವೆ ಅಂತ ಹೇಳ್ತಾರೆ.
ಈ ಕಾಲದಲ್ಲಿ ಏನೋ ತುಂಬಾ ಕಮ್ಮಿನೇ ಇದೆ, ಯಾರು ತಿನ್ನೋದು ಇಲ್ಲ ಇವಾಗ.
ಸ್ವಲ್ಪ ಕಮ್ಮಿ ಆಗಿದಾವೆ ಅಂತ ಹೇಳ್ತೀರಿ.
ಅಲ್ಲ ಕಣವ, ಸೊಪ್ಪು ಯಾರು ಯಾವ್ದಾರ ಕಳ್ದೋಗಿರೋ ಸೊಪ್ಪು ಇದೆಯಾ?
ಹಾ ಹಾ
ಅವಾಗ ಸಿಗ್ತಾ ಇದ್ದು ಇವಾಗ ಸಿಗ್ತಾ ಇಲ್ಲ ಅನ್ನೋ ಸೊಪ್ಪು ಯಾವ್ದಾರ ಇದೆಯಾ?
ಕಳ್ದ ಅವಾಗ
ಅಲ್ಲವ ಅಲ್ಲವ ಅಲ್ಲ ಅಲ್ಲ, ಅದ್ ಬಿಡಿ.
ಅವಾಗ
ಹ್ಮ್
ಅವಾಗೆಲ್ಲ ಕಣ್ಣು ಬೇಕಾದ ಸೊಪ್ಪು ಹುಟ್ಟೋದು, ಇವಾಗ ಆ ಸೊಪ್ಪು ಹುಟ್ಟುತ್ತಾ ಇಲ್ಲ.
ಹಾ, ಯಾವ್ದು ಹುಡ್ತಾ ಇಲ್ಲವ ಅಂತ?
ಯಾವುದು ಅನ್ನೋದು ಅದು ಹೆಸರೇ ನಮ್ಗೆ ಸರಿ ಗೊತ್ತಿಲ್ಲ.
ಗೊತ್ತಾಗ್ತಾ ಇಲ್ಲ. ಓಕೆ ಓಕೆ ಅವ್ವ, ಸರಿ ಅವ್ವ.
ಮಾತ್ರ ಆ ಸೊಪ್ಪು ಇವಾಗ ಹುಟ್ಟಲ್ಲ.
ಆಲೆ ಆ- ಆ- ಆಲೆ ಸಿಗ್ತಾ ಇದೆಯಾ? ನಾವು ಆಲೆ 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 ಬಳ್ಳಿ ಈಗ ಸಿಗುತ್ತಾ?
ಆ ಆಲೆ ಸೊಪ್ಪು ಸಿಗ್ತದೆ, ಬೆಟ್ಟದಲ್ಲಿ ಹೋಗ್ಬೇಕು, ಬೆಟ್ಟದಲ್ಲಿ ಹೋದ್ರೆ ಅಲ್ಲಿ ಸಿಕ್ಕುತ್ತೆ.
ಗೊತ್ತಾಯ್ತಾ? ಎಲ್ಲಿ ಸಿಗುತ್ತಾ ಅದು ಸೊಪ್ಪುಗಳು?
ಹ್ಮ್ ಬೆಟ್ಟ, ಹ್ಮ್
ಬೆಟ್ಟ ಗಿಟ್ಟ
ಓಕೆ.
ಬೆಟ್ಟ ಗುಡ್ಡದಲ್ಲಿ ಸಿಕ್ಕುತ್ತೆ.
ಇವ್ರು ಅವ್ವ ನೀವೇನಾರ ಸೇರಿಸ್ತೀರೇನವ?
ಕಾಡ್ ಸೊಪ್ಪು ಸಿಗ
ಕಾಡು ಸೊಪ್ಪ, ಕಾಡು ಸೊಪ್ಪು
ಕಾಡ್ ಸೊಪ್ಪು ಸಿಗೆ
ಕಾಡ್ ಸಬ್ಸಿಗೆ ತಿಂದಿದ್ದೀರಾ?
ಸಬ್ಸಿಗೆ ತಿಂದಿದ್ದೀವಿ.
ಕಾಡ್ ಸೊಪ್ಪು ಸಿಗೆ.
ಹ್ಮ್
ತಿಂದಿದ್ದೀರಾ?
ಹಾ
ಅದು ಕೊಂಡೋಯ್ತದೆ ಬೆಳೆ ಒಳಗೆ.
ಹಾ, ಏನಕ್ಕೋಸ್ಕರ ತಿಂತಾ ಇದ್ದೆ ಅಜ್ಜಿ ಅದು?
ಯಾವ ಟೈಮಲ್ಲಿ ಬರೋದವ ಅದು?
ಕಿಡ್ನಿಗೆ ಒಳ್ಳೇದು.
ಕಿಡ್ನಿ ಬಿಡು, ಅದು ಇವ್ರಿಗೆ ಈ ಕಾಲದದು, ನಿಮ್ ಕಾಲದಲ್ಲಿ ಏನಿರ್ತಾ ಇದ್ರು
ಹ್ಮ್ ಆ ಕಾಲದಲ್ಲಿ ಕಣ್ಣು ಒಳ್ಳೇದು, ಹೆಲ್ತ್ಗೆ ಒಳ್ಳೇದು ಅಂತ ತಿಂತಾ ಇದ್ರು.
ಓಕೆ ಓಕೆ,
ಅವಾಗೆಲ್ಲ ಕಿಡ್ನಿ ಇದೆ, ಲಿವರ್ ಅಲ್ಲಿ ಇದೆ.
ಯಾರಿಗೂ ಗೊತ್ತಿರ್ಲಿಲ್ಲ.